ದಿಟ ಈಶ್ವರಿ, ಭದ್ರಾ ಗೋವಿಂದ ಅಷ್ಟೇ ಅಲ್ಲ, ನಾನುವೇ ಅವಳು ಯಾರು ಅಂತ ಕಂಡುಹಿಡಿಯೋದ್ರಲ್ಲಿ ಬೋ ಒದ್ದಾಡ್ಬಿಟ್ಟಿದ್ದೀನಿ. ಅಂಥ ಕೆಲಸನ ನಮ್ಮ ಸುಭಾಸ ಸುಲಭವಾಗಿ ಮುಗಿಸ್ಕೊಂಬಂದ್ಬಿಟ್ಟವನೆ. ನೋಡ್ಲಾ ಸುಭಾಸ, ಹಿಂಗೆ ಜವಾಬ್ದಾರಿಯಿಂದ ಎಲ್ಲ ಕೆಲ್ಸಗಳನ್ನ ಮಾಡ್ಕೊಂಬರ್ಬೇಕು. ನಿನಗೆ ಗೊತ್ತಾಗದೇ ಇದ್ರೆ ನಿಮ್ಮ ಅಪ್ಪನ ಹತ್ರನೋ ಭದ್ರನ ಹತ್ರನೋ ಕೇಳಿ ತಿಳ್ಕೊ, ಸರಿನೇ?
ಸರಿ ದೊಡ್ಡಪ್ಪ.
Muddu Sose Muddu Sose.
ಅದ್ಕೆ ದ್ಯಾವ್ರಂಗ್ ಬಂದು ಇವತ್ತು ನಮ್ಮಿಬ್ರನ್ನ ಕಾಪಾಡ್ಬಿಟ್ಟೆ. ಈ ಜನ್ಮ ಇರೋ ಗಂಟ ನಾವ್ ಈ ಋಣನ ಮರೆಯಕ್ಕಿಲ್ಲ.
ಈ ಈಶ್ವರಿ ಯಾವಾಗ್ಲೂ ನಂಬುದವ್ರ ಪಾಲಿಗೆ ದೇವ್ರು, ಹಂಗೆ ತಿರುಗಿ ಬಿದ್ದವ್ರ ಪಾಲಿಗೆ ಕಾಡೋ ದೆವ್ವ ಅನ್ನೋದನ್ನ ನೆನ್ಪಿಟ್ಕೊಬಿಡಿ.
ಅತ್ತೆ, ಇನ್ಮ್ಯಾಕೆ ನಾವು ನೀವ್ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ತೀವಿ. ನಿಮ್ ಮಾತೆ ನಮ್ಗ್ ವೇದವಾಕ್ಯ. ನೀವ್ ಹಾಕಿದ್ ಗೆರೆನ ದಾಟಕ್ಕಿಲ್ಲ.
ಈಗ ಹೇಳ್ತಾ ಇದೆಯಲ್ಲ ಸಾವಿತ್ರಿ, ಈ ಮಾತಿನ ಮ್ಯಾಗೆ ನಿಂತ್ಕೊ, ಆಟೆ ಸಾಕು.
ಅದ್ಗೆ ಆದ್ರೂವೆ ನೀವು ಭವಾನಿ ಹೆಸರು ಯಾಕೆ ಕಳ್ಸಿದ್ರಿ?
ಯಾಕೆ ಅಂದ್ರೆ ನಿನ್ನ ಮಗಳನ್ನ ಕಾಪಾಡಕ್ಕೆ. ಈಗ ಅವನು ಬ್ಯಾರೆಯವ್ರ ಹೆಸರನ್ನೇ ಹೇಳ್ದ ಅನ್ಕೋ, ಇವ್ರು ಸುಮ್ನೆ ಬಿಟ್ಟಾರೆ, ಎಳ್ಕೊಂಬಂದು ಸತ್ಯ ಬಾಯ್ ಬಿಡ್ಸಿರೋರು. ಆದ್ರಿಂದ ನಿನ್ನ ಮಗಳೇ ಸಿಕ್ ಬೀಳೋಳು. ಅದಕ್ಕೆ ಭವಾನಿ ಹೆಸರು ಏಳಿಸ್ದೆ. ಇದು ಹಿಂಗೆ ಆಯ್ತದೆ ಅಂತ ನನಗ್ ಮೊದ್ಲೇ ಗೊತ್ತಿತ್ತು ಸಾವಿತ್ರಿ.
ನೀ ಹೇಳ್ತಿರೋದೆಲ್ಲ ದಿಟ್ಟ ಅದ್ಕೆ. ಹೆಂಗೋ ನನ್ ಮಗಳನ್ ಕಾಪಾಡ್ಬಿಟ್ರಲ್ಲ, ಅಷ್ಟ್ ಸಾಕು.
ಇದು ಸಾಯ ಗಂಟ ಗೆಪ್ತಿ ಇರ್ಲಿ ಸಾವಿತ್ರಿ. ಮರ್ತ್ಬಿಟ್ಟು ಏನಾದ್ರೂ ನೀನು ವರ್ಷೆ ತೋರಿಸ್ದೆ ಈಶ್ವರಿ ಬಗ್ಗೆ ನಿನಗ್ ಗೊತ್ತು ಅನ್ಕೊಂಡಿದ್ದೀನಿ.
ಅಯ್ಯಯ್ಯೋ, ಎಲ್ಲಾದ್ರೂ ಉಂಟ ಅದ್ಕೆ. ಇನ್ಮೇಲೆ ಏನಿದ್ರು ನೀವು ಕಣ್ಸನ್ನೇಲಿ ಹೇಳಿದ್ರೆ ಸಾಕು, ನಾವ್ ಅದನ್ನ ಆದೇಶ ಅಂತ ತಿಳ್ಕೊತೀವಿ.
ಸರಿ ಕಣ್ರವ್ವ, ಹೊರಡಿ.
ನಾನ್ ನಿನ್ಗೆ ಅವತ್ತೇ ಹೇಳ್ಲಿಲ್ವೇನೆ, ಒಂದೇ ಬಾಣದಲ್ಲಿ ನನಗಾಗದೇ ಇರೋ ಅಕ್ಕಿಗಳನ್ನೆಲ್ಲ ಹೊಡಿತೀನಿ ಅಂತ. ಅದಿದೆಯ.
ಅಲ್ಲಮ್ಮ, ಈಗ ಈ ಭವಾನಿ ಹೆಸರು ಹೇಳ್ಸಿದ್ರಿಂದ ಏನ್ ಉಪಯೋಗ ಅನ್ನೋದು ನನ್ಗೆ ಗೊತ್ತಾಗ್ತಾ ಇಲ್ಲ.
ಹಿಂಗ್ ಮಾಡಿದ್ರೆ ಅವನು ಹುಡಿಕೊಂಡೋಗಿ ಭವಾನಿನ ಕೊಚ್ಚಾಕ್ತಾನೆ, M L A ticket cancel ಆಯ್ತದೆ, ಪೊಲೀಸ್ ಸ್ಟೇಷನ್ ಸೇರ್ಕತಾನೆ ಅಂತ ಅನ್ಕಂಡೆ. ಅದಾಗ್ಲಿಲ್ಲ. ಹೆಂಗೋ ಹೀಗ ಇವರಿಬ್ರು ನನ್ ಮುಷ್ಟಿಲ್ ಅವರಲ್ಲ, ಸಾಕ್ ಬಿಡು, ಮುಂದಕ್ ನೋಡೋಣ.
ಅಮ್ಮ, ನಿನ್ ತಲೆನೇ ತಲೆ. ಒಂದೊಂದ್ಕಿತ ಈ ಶಕುನಿ ಇದ್ನಲ್ಲ, ಅವನ್ ಯೋಚನೆನು ಮೀರ್ಸಂಗ್ ಯೋಚನೆ ಮಾಡ್ಬಿಡ್ತೀಯ ನೀನು.
ಆ ಶಕುನಿ ಕೌರವರ್ನ ನಿರ್ವಂಶ ಮಾಡ್ಬೇಕು ಅಂತ ಹಂಗ್ ಮಾಡ್ದ. ನಾನು ನಿನ್ನ ಸಿಂಹಾಸನದ ಮ್ಯಾಗ ಕೂರ್ಸ್ಬೇಕು ಅಂತ ಹಿಂಗ್ ಮಾಡ್ತಾ ಇವ್ನಿ. ನೋಡ್ತಾ ಸುಭಾಷ, ಒಂದೊಂದೇ ಮೆಟ್ಲನ್ನ ಮ್ಯಾಲಕ್ ಕರ್ಕೊಂಡ್ ಹೋಗಿ ನಾನ್ ಅನ್ಕೊಂಡದನ್ನ ಸಾಧಿಸೇ ಸಾಧಿಸ್ತೀನಿ.
ಅದೇ ಧೈರ್ಯ ಇದ್ರೆ ಈ ಕೆಲಸ ಮಾಡಿರ್ಬೋದು.
ಅಂದ್ರೆ ಅದು ಹೊಸಿ ಕೊಡಿಲಿ ನೋಡ್ತೀನಿ.
ನೀವು ಹುಡುಕುತ್ತಿರುವ ಯುವತಿ ಯಾರೆಂದು ನನಗೆ ಗೊತ್ತು. ಆದಷ್ಟು ಬೇಗ ಆ ಸತ್ಯವನ್ನು ಹೊರಹಾಕುತ್ತೇನೆ. ಇಂತೆ ನಿಮ್ಮ ಹಿತೈಷಿ. ಮಾವ, ಯಾರೋ ಬೇಕು ಅಂತಲೇ ಈ ಕಾಗದ ಬರ್ದವನೇ ಅನ್ಸ್ತದೆ.
ಹೂಳಿ ಅಂದ್ರೆ ಹ್ಞೂ, ಊರಲ್ಲಿ ನನ್ ಕಂಡ್ರೆ ಆಗದೆ ಇರೋರು ಏಟೊಂದೇ ಜನ ಅವ್ರೆ. ಅಂಥವ್ರಲ್ಲಿ ಯಾರೋ ಒಬ್ರು ನಮ್ ನೆಮ್ಮದಿಯನ್ನ ಹಾಳ್ ಮಾಡ್ಬೇಕು ಅಂತ ಇದು ಕೆಲಸ ಮಾಡವ್ರೆ. ನೀವಿಂತ ಇಸಿಕೆಲ್ಲ ತಲೆ ಕೆಡ್ಸ್ಕೊಬಿಡಿ ಹೇಳಿ ಅಂದ್ರೆ.
ಸರಿ, ಅದ್ಯಾರು ಅಂತ ಗೊತ್ತಾಗ್ಲಿ ಬಿಡಿ ಮಾವಯ್ಯ, ನಾನು ನೋಡ್ಕೊತೀನಿ.
ಹೇಳಿ ಅಂದ್ರೆ ನೀವು ಈ ಕಾಗದದ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡಿ, ಹುಷಾರಾಗಿ ಬೈಕ್ ಓಡಿಸ್ಕೊಂಡು ಹೋಗಿ.
ಸರಿ ಮಾವಯ್ಯ, ನಾವಿನ್ ನೋಡ್ತೀವಿ. ಅಮ್ಮಿ, ನಾವು ಹೊರಡದೆ. ಅಮ್ಮಿ, ನಿನ್ನೆ ಯಾಕೆ ಹೇಳ್ತಾ ಇರೋದು, ಓಡದ ಅಂದೆ. ಬರ್ತೀನತ್ತೆ, ಬರ್ತೀನಿ ಅಜ್ಜಿ, ಬರ್ತೀನಿ ಸರು, ಹುಷಾರು.
ಅವ್ವ, ಬರ್ತೀನಿ. ಅಜ್ಜಿ, ಹೋಗ್ಬಿಟ್ಟು ಬರ್ತೀನಿ. ಸರು. ಹಾ, ಹೋಗ್ಬಿಟ್ಟು ಬರ್ತೀನಿ.
ಬರ್ತೀವಮ್ಮ.
ಅಣ್ಣ, ಭೀಮ್ನಳ್ಳಿ ಪಂಚಾಯತಿನಾಗೆ ನಾಲ್ಕು ಜನ ಮುಖಂಡರು ನಮ್ಮ ಪಕ್ಷಕ್ಕೆ ಸೇರ್ಕೊಳ್ಳೋಕೆ ಸಿದ್ಧವಾಗವ್ರೆ. ಒಂದ್ ಕಿತ ನಾನು ಮಾತಾಡೀವ್ನಿ, ಆದ್ರೆ ಅವರು ನಿನ್ ಕೂಟನೇ ನೇರವಾಗಿ ಮಾತಾಡಬೇಕು ಅಂತವ್ರೆ. ಯಾವಾಗ ಕರ್ಸ್ಲಣ್ಣ?
ಹ್ಮ್, ನೀನೇ ಒಳ್ಳೆ ನೋಡಿ ಕರ್ಸ್ಬಿಡು. ಆಮೇಲೆ ನಮ್ಮ ಕಾರ್ಯಕರ್ತರ ಹತ್ರ ಎಲ್ಲ ಮಾತಾಡಿ ಅವ್ರ ಒಪ್ಪಿಗೆ ತಗೊಂಡು ಮುಂದುವರಿ.
ನಾ ಎಲ್ಲಾರ ಕೂಟ ಮಾತಾಡೀವ್ನಿ, ಅವ್ರದ್ದೇನು ಅಭ್ಯಂತರ ಇಲ್ಲ.
ಬಾವಾ, ನಾನ್ ನಿಮ್ತ ಒಂದ್ ವಿಷಯ ಮಾತಾಡ್ಬೇಕು.
ಅದೇನು ಹೇಳಿ ಈಶ್ವರಿ?
ಇಟ್ ದಿನ ನಮ್ ಸುಭಾಸಂಗ್ ಏನು ಜವಾಬ್ದಾರಿ ಇಲ್ಲ, ಅವನಿಗೆ ತಿಳುವಳಿಕೆ ಇಲ್ಲ ಅಂತ ನಾವು ತಿಳ್ಕೊಂಡಿದ್ದು. ಆದ್ರೆ ನಮ್ ಭದ್ರನ್ ಕೈಲಿ ಆಗದೆ ಇರೋದ ಅವನ್ ಮಾಡಿ ಅವನ್ಗೂ ಜವಾಬ್ದಾರಿ ಅದೇ ಅನ್ನೋದನ್ನ ಅವ್ನ್ ತೋರ್ಸವ್ನೆ.
ದಿಟ ಈಶ್ವರಿ, ಭದ್ರಾ ಗೋವಿಂದ ಅಷ್ಟೇ ಅಲ್ಲ, ನಾನುವೇ ಅವಳು ಯಾರು ಅಂತ ಕಂಡುಹಿಡಿಯೋದ್ರಲ್ಲಿ ಬೋ ಒದ್ದಾಡ್ಬಿಟ್ಟಿದ್ದೀನಿ. ಅಂತ ಕೆಲಸನ ನಮ್ಮ ಸುಭಾಸ ಸುಲಭವಾಗಿ ಮುಗಿಸ್ಕೊಂಬಂದ್ಬಿಟ್ಟವನೆ. ನೋಡ್ಲಾ ಸುಭಾಸ, ಹಿಂಗೆ ಜವಾಬ್ದಾರಿಯಿಂದ ಎಲ್ಲ ಕೆಲ್ಸಗಳನ್ನ ಮಾಡ್ಕೊಂಬರ್ಬೇಕು. ನಿನಗೆ ಗೊತ್ತಾಗದೇ ಇದ್ರೆ ನಿಮ್ಮ ಅಪ್ಪನ ಹತ್ರನೋ ಭದ್ರನ ಹತ್ರನೋ ಕೇಳಿ ತಿಳ್ಕೊ, ಸರಿನೇ?
ಸರಿ ದೊಡಪ್ಪ.
ಬಾಬಾ, ನೀವ್ ಹೇಳ್ದಂಗೆ ಇವನ್ಗಿನ್ನೂ ಜವಾಬ್ದಾರಿ ಬರ್ಬೇಕು ಅಂದ್ರೆ ಇವನ್ ಮ್ಯಾಗೆ ಇನ್ನೂ ಹೊರೆ ಒರೆಸ್ಬೇಕು. ಆಗ್ಲೇಯ ಇವನ್ ಸರಿಯಾದ ದಾರಿಲಿ ಹೋಯ್ತಾನಲ್ವಾ ಬಾಬಾ?
ನಿನ್ನ ಮಾತ್ನಾಗೂ ಅರ್ಥ ಅದೇ ಈಶ್ವರಿ. ಆದ್ರೆ ಈಗೇನ್ ಮಾಡ್ಬೇಕು ಅಂತ ನೀನೇ ಹೇಳು.
ಏನಿಲ್ಲ ಬಾಬಾ, ಇವನ್ಗುವೆ ಮದ್ವೆ ವಯಸ್ಸಾಗದೆ ಕೆಲ್ವೊಂದ್ ಜವಾಬ್ದಾರಿಗಳು ಅವನಿಗೆ ಬರ್ಬೇಕು ಅಂದ್ರೆ ಮದ್ವೆ ಮಾಡಿ ಮೂಗ್ದಾರ ಹಾಕಣ ಅಂತ.
ನಿಮ್ಮ ಅಭಿಪ್ರಾಯ?
ಅವನೇನು ಗನಂದಾರಿ ಕೆಲಸ ಮಾಡೋನೆ ಅಂತ ಅವನಿಗೆ ಮದುವೆ ಮಾಡೋದು? ಜವಾಬ್ದಾರಿ ಅನ್ನೋದು ಮದುವೆ ಮಾಡಿದ ಕೂಡಲೇ ಬಂದ್ಬಿಟ್ಟದೆ. ಯಾವ ಮದುವೆನೂ.
ಗೋವಿಂದ, ಈಶ್ವರಿ ಹೇಳೋದು ಸರಿಯಾಗದೆ. ಅವನಿಗೂ ಒಂದು ಲಗ್ನ ಮಾಡಿ ಸಂಸಾರ ಅನ್ನೋ ಜವಾಬ್ದಾರಿ ನಾನು ಹೆಗ್ಲ ಮೇಲೆ ಹೊತ್ತಿಸಿದ್ರೆ ಅವನಿಗೂ ಜವಾಬ್ದಾರಿ ಅನ್ನೋದು ಬರ್ತದೆ.
ಬಾವಾ, ನೀವು ಸಂಬಂಧ ಅಂತಿದ್ದಂಗೆ ಗೆಪ್ತಿಗ್ ಬಂತು. ಅದೇ ನಿಮ್ ಸ್ನೇಹಿತರು ದಾಮೋದರ್ ಅಂತ ಬಂದಿದ್ರಲ್ವಾ?
ನೋಡೋಣ ಬಿಡವ್ವ, ನಾನು ಅವನ ಕುಟೆ ಮಾತಾಡ್ತೀನಿ. ಹಾ, ಅಂದಂಗೆ ಗೋವಿಂದ, ಕ್ಯಾನ್ ಪೋಸ್ಟವ ಕಾರ್ಯಕರ್ತರು ಒಂದು ಸಭೆ ಇಟ್ಕೊಂಡವ್ರು, ಅಲ್ಲಿಗೆ ಹೋಗ್ಬಿಟ್ಟು ಬಂದ್ಬಿಡವ ಬಾ.
ಅಲ್ಲ ಕಣೆ ಈಶ್ವರಿ, ಇವಾಗ ಇದೆಲ್ಲ ಬೇಕಿತ್ತೆ?
ಅತ್ತೆ, ಬಾವನ್ ಮನ್ಸ್ ಯಾಕೋ ಸರಿ ಇಲ್ಲ, ಅದನ್ ತಿಳಿ ಮಾಡೋದ್ ಹೆಂಗೆ ಅಂತ ಯೋಚನೆ ಮಾಡ್ದೆ. ಇದ್ ಮಾತಾಡಿದ್ರೆ ಸರಿ ಹೋಯ್ತದೇನೋ ಅಂತ ಮಾತಾಡ್ದೆ. ನಿಮ್ಗೆಲ್ಲ ಬೇಜಾರಾಗಿದ್ರೆ ಬೇಡ ಬಿಡಿ.
ಸರಿ ಬಿಡಿ, ಯಾವಾಗ ಏನ್ ಆಗ್ಬೇಕೋ ಅದೆಲ್ಲ ಆಗ್ತಾ ಇರ್ಲಿ.
ಸುಭಾಷ, ಏನ್ ನಮ್ ಯಾಕೆ ನಿನಗ್ ಸುಕ್ರ ದೆಸೆ ಸುರು ಕಂಡ್ಲ? ಎಲ್ಲ ಈ ಈಶ್ವರಿ ಅನ್ಕಂಡಂಗೆ ಆಯ್ತದೆ, ಆಗ್ಬೇಕು.